ನಾಡು ಅಲ್ಲಿ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವ್ರ ಜೊತೆ ನಾನು ಚರ್ಚೆಯನ್ನು ಮಾಡಿದ್ದೀನಿ ಅವರು ಹಿಂದೆ ಒಂದು ಆರೆಂಟು ತಿಂಗಳನ್ನು ಕೂಡ ಹಿಂದೆ ಫೋನ್ ಮಾಡಿದರು ಎಲ್ಲ ಭಾಳಷ್ಟು ಈ ಇಂಡಸ್ಟ್ರಿಗಳು ಬರೋದರಿಂದ ಧೂಳು ಹೆಚ್ಚಾಗಾಗಿದೆ ಆಮೇಲೆ ವೆಹಿಕಲ್ ಮೂಮೆಂಟ್ಸು ಜಾಸ್ತಿ ಆಗಿದೆ ರಸ್ತೆಗಳು ಕೂಡ ಹಾಳಾಗ್ತಾ ಇದ್ದಾವೆ ಇದೆಲ್ಲನೂ ಕೂಡ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನನಗೆ ಹೇಳಿದ್ದಾರೆ ಹೀಗಾಗಿ ಅವರು ಏನು ಇವತ್ತು ಇದನ್ನು ಅದ್ರ ಬಗ್ಗೆ ಈ ಸ್ಟೀಲ್ ಇಂಡಸ್ಟ್ರಿಗಳ ಬಗ್ಗೆ ಅವರು ತಮ್ಮ ನಿಲ್ಲವನ್ನು ಇದು ಮಾಡಿದ್ದಾರೆ ನಾನು ನೆನೆ ಬಿಟ್ಟವರು ಎರಡು ದಿವಸ ಹಿಂದೆ ಅವ್ರ ಜೊತೆ ಮಾತನಾಡಿದ್ದೀನಿ ನಾನು ಹೋಗಿ ಅವ್ರ ಜೊತೆ ಚರ್ಚೆಯನ್ನು ಮಾಡ್ತೀನಿ ಚರ್ಚೆ ಮಾಡಿ ಯಾಕಂದರೆ ಗೌರಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನಮ್ಮೆಲ್ಲರಿಗೂ ಭಾಳಷ್ಟು ಆಧರಣೀಯ ಒಬ್ಬ ಸ್ವಾಮೀಜಿಯವರು ಬಹುಶಃ ನಾವು ಎರಡನೇ ಸಿದ್ಧಗಂಗಾ ಮಠ ಅಂತ ಸಹ ಅಲ್ಲಿ ಬಡವರಿಗೆ ಸುಮಾರು ಐದು ಸಾವಿರ ಮಕ್ಕಳಿಗೆ ಅವರು ತಂದು ಶಿಕ್ಷಣ ಕೊಡ್ತಾರೆ ಹೀಗಾಗಿ ಅವ್ರ ಜೊತೆ ನಾವು ಚರ್ಚೆ ಮಾಡಿ ಅವ್ರ ಜೊತೆ ಸಲಹೆಯನ್ನು ತೊಗೊಂಡು ಇದು ಮಾಡಿ ಏನು ಮಾಡಬೇಕು ಅನ್ನೋದು ನಂತರ ಮುಂದೆ ಮುಖ್ಯಮಂತ್ರಿಗಳ ಚರ್ಚೆ ಮಾಡಿ ನಿರ್ಧಾರವನ್ನು ಎದುರಿಸ ನಾವು ತಗೋಕೊಳ್ತೀವಿ ಹೀಗಾಗಿ ಅವ್ರ ಬಗ್ಗೆ ಅಪಾರವಾದಂಥ ಗೋ ಸಿದ್ದೇಶ್ವರ ಮಾಸ್ವಾಮಿಗಿ ಅವರ ಅವರ ಅಭಿಪ್ರಾಯಗಳಿಗೆ ಅವ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ ಅವ್ರ ಜೊತೆ ಚರ್ಚೆ ಮಾಡ್ತೀನಿ ಚರ್ಚೆ ನಂತರ ಮುಖ್ಯಮಂತ್ರಿಗಳಿಗೂ ಕೂಡ ಇದು ಮಾಡಿಸಿ ಒಟ್ಟಾರೆ ಇದಕ್ಕೆ ಒಂದು ಸೂಕ್ತವಾದಂಥ ಪರಿಹಾರವನ್ನು ಕಂಡುಕೊಳ್ತೀನಿ ಈಗ ನಮ್ಮಲ್ಲಿ ಈಗ ಎಸ್ ಪಿ ಅವರು ನನಗೆ ಹೇಳಿದರು ನಮ್ಮಲ್ಲಿ ಈ ಕಡೆ ಆ ಕಡೆ ಸ್ವಲ್ಪ ವಾತಾವರಣ ಭಿನ್ನವಾಗಿರಬೇಕು ಇಲ್ಲಿ ನಮ್ಮ ಎಸ್ ಪಿಗಳು ಜತ್ತು ಈ ಕಡೆ ಎಲ್ಲ ಮಾತನಾಡಿದ್ದಾರೆ ಎರಡು ಕಡೆ ಜನ ಇವತ್ತೊಂದು ಸಹ ಪ್ರಾರಂಭ ಮಾಡಿರಿ ಅಂತೇಳಿ ಒತ್ತಾಯಗಳದ ಅದನ್ನು ನಾವು ಸೂಕ್ತವಾದಂಥ ಚರ್ಚಿಸಿ ಸೂಕ್ತವಾದಂಥ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಜೊತೆ ಚರ್ಚಿಸಿ ಸೂಕ್ತವಾದ ನಿರ್ಧಾರಕ್ಕೆ ಹೋಗ್ತೀವಿ ಅವ್ರು ಯಾವ ರೀತಿಯಲ್ಲಿ ಹೇಳಿದ್ದಾರೆ ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಪರಮೇಶ್ವರ್ ಗೊತ್ತು ಪರಮೇಶ್ವರ್ ರಾಜೀನಾಮೆ ಕೊಡುವಂಥ ಪ್ರಶ್ನೆಯೇ ಇಲ್ಲ ಅವರು ನಮ್ಮ ಪಕ್ಷದ ಅತ್ಯಂತ ಹಿರಿಯ ನಾಯಕರು ಭಾಳ ಆತ್ಮೀಯ ನನಗೂ ಕೂಡ ಭಾಳ ಆತ್ಮೀಯರು ಅವರ ರಾಜಕೀಯವಾದ ರಾಜಕೀಯದಲ್ಲಿ ಇನ್ನೂ ಇಪ್ಪತ್ತು ವರ್ಷ ಅವ್ರು ಇರಬೇಕು ಅಂತೇಳಿ ನಮ್ಮೆಲ್ಲರ ಆಶಯವಾಗಿದೆ ಹೀಗಾಗಿ ಆ ಪ್ರಶ್ನೆನೇ ಬರೋದಿಲ್ಲ ಪರಮೇಶ್ವರವರು ರಾಜೀನಾಮೆ ಕೊಡುವಂಥ ಪ್ರಶ್ನೆ ಉದ್ಭವ ಆಗೋದು ಸುಮ್ಮನೆ ಯಾವುದೋ ಒಂದು ಕಾರಣದಿಂದ ಎಷ್ಟೋತ್ತೊಂದು ದಿವಸ ಮಣ್ಣು ಒಂದು ಇವತ್ತೊಂದು ದಿವಸ ಕೆಲವೊಂದು ವಿಚಾರಗಳು ನಮಗೂ ಆಗ್ತದೆ ಅವತ್ತು ಎಮೋಷನಲ್ ಆಗಿ ಇವತ್ತು ಸಹ ಕೆಲವೊಂದು ಮಾತುಗಳನ್ನು ಹೇಳಿರ್ಬೋದು ಆದರೆ ಪರಮೇಶ್ವರವರು ರಾಜೀನಾಮೆ ಕೊಡುವುದಂತಾದರೆ ರಾಜಕೀಯ ನಿವೃತ್ತದ್ದು ಅದು ಯಾವುದೂ ಪ್ರಶ್ನೆ ಉದ್ಭವಿಸೋದಿಲ್ಲ ಅವ್ರಿಗೆ ಇನ್ನೂ ಉಜ್ವಲ ಭವಿಷ್ಯ ಮುಂದೆ ಕಾಡಿದೆ ಅಂದರೆ ಅದು ನಿಮ್ಮ ಕಲ್ಪನೆ ಅವ್ರು ಹೇಳ